ಏನು, ನ್ಯೂಸಲ್ಲಿ ಬರ್ತಿದ್ಯಾ? ಯಾವಾಗ? ಹಾಸ್ಟೆಲ್ ವಾರ್ಡನ್ನ ತೋರಿಸಿದ್ರಾ? ಸರಿ, ಮಾರ್ನಿಂಗ್ ಹೋಗ್ಬಿಟ್ಟು ಬಂದ್ಬಿಡು, ಎಲ್ಲ ಫೋನಲ್ಲಿ ಮಾತಾಡೋಕ್ಕಾಗಲ್ಲ.
ಹಾ, ಓಕೆ ಕಣೆ, ಬರ್ತೀನಿ. ಅಮ್ಮ, ನಾ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ.
ಎಸ್.
ಹೆಂಗೆ ನಾವು?
Thank you ಕಣೆ, ಕೊನೆಗೂ ನನ್ ಕೂಗ ದೇವ್ರಿಗೆ ಕೇಳಿಸ್ತು. Thank you god. ಇದೇ ಪ್ಲೇಸಲ್ಲಿ ನಿನ್ನೆ ತಾನೇ ಕೊರಗ್ತಿದ್ದೆ. ಅದ್ ಸರಿ, ಯಾರ್ಯಾರಿದ್ರ ವಿಡಿಯೋದಲ್ಲಿ?
ಸರಿಯಾಗಿ ವಿಡಿಯೋದಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗುರ್ತಿಸಕ್ಕಾಗ್ಲಿಲ್ಲ ಕಣೆ. ನಾನೇನೋ ಟೈಮ್ ಪಾಸ್ಗೆ ಅಂತ ಏನೋ ತಿನ್ಕೊಂಡು ಕೂತಿದ್ನಾ, ಟಿವಿ ಹಾಕ್ಬೇಕು ಅಂತ ಅನಿಸ್ತು. ಹಾಕ್ ನೋಡಿದ್ರೆ ನಿಮ್ ಹಾಸ್ಟೆಲ್ ಕರ್ಮಕಾಂಡದ ಬಗ್ಗೆ ಬರ್ತಿತ್ತು. ನನಗೆ ಒಂದ್ ಕ್ಷಣ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಯಾರೋ ನಂತರದವ್ರೆ ಸ್ಟ್ರಾಂಗ್ ಆಗಿ ಕಂಪ್ಲೇಂಟ್ ಮಾಡಿದಾರೆ ಕಣೆ. ನಿಂಗ್ ಗೊತ್ತಾ, ಅಲ್ಲಿ ಓದೋರು ದೊಡ್ಡ ದೊಡ್ಡ ಆಫೀಸರ್ಸ್ ಮಕ್ಕಳು. ಮಿಡ್ ನೈಟ್ ಅಲ್ಲಿ ಹುಡುಗರು ಹುಡುಗಿರ್ನ ಮೀಟ್ ಮಾಡೋದಕ್ಕೆ ಬರೋರು. ವಾರ್ಡನ್ ಕೇರ್ ಮಾಡ್ತಾ ಇರ್ಲಿಲ್ಲ. ಒಂದ್ ವೇಳೆ ವಾರ್ಡನ್ ಏನಾದ್ರು ಅವ್ರ ಜೊತೆ ಕಿರಿಕ್ ಮಾಡ್ಕೊಂಡ್ರೆ 500 ರೂಪಾಯಿ ನೋಟ್ ತೋರಿಸಿ ಆಟಿಟ್ಯೂಡ್ ಅಲ್ಲಿ ಮುಖ ತಿರ್ಸ್ಕೊಂಡು ಹೋಗೋರು. ನಿಂಗ್ ಗೊತ್ತಾ, ನಡು ರಸ್ತೆಲಿ ಟೂ ವೀಲರ್ ಮೇಲೆ ಹುಡುಗಿರ್ನ ಕೂರಿಸ್ಕೊಂಡು ತಾನು ಸಿಗರೇಟ್ ಸೇದೋದಲ್ಗೆ ಅಲ್ದೆ ಅವ್ರಿಗೂ ಸಿಗರೇಟ್ ಸೇದ್ಸಿ ರೋಡಲ್ಲಿ ಕಿಸ ಕಿಸ ಅಂತ ನಗೋರ್ ಕಣೆ. I can't. ಅದು ನೋಡಿ ನೋಡಿ ಸಾಕಾಗೋಗಿತ್ತು. ಕೊನೆಗೂ ಎಲ್ಲದಕ್ಕೂ ಇದೇ ಆಡಿದ್ರಲ್ಲ, ಯಾವ ಪುಣ್ಯಾತ್ಮನೋ ಏನೋ ಕಂಪ್ಲೇಂಟ್ ಕೊಟ್ಟಿದ್ದು. ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಪೂರ್ಣ?
ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ತರ ಕಣೆ, ಯಾವ ಟುಸ್ ಅನ್ನೋದು ಗೊತ್ತಿಲ್ಲ. ಇದು ಕಲಿಗಾಲ, ಇಲ್ಲಿ ಮಾಡಿದ್ರೆ ಇಲ್ಲೇ ಸಿಗುತ್ತೆ ನೋಡು. ನೀನ್ ಹೇಳಿ ಒಂದ್ ದಿನನೂ ಆಗಿಲ್ಲ. ಅದಕ್ಕೆ ಹೇಳೋದು ತಾಳಿದವನು ಬಾಳಿಯಾನು ಅಂತ. ಕೊನೆಗೂ ಅನ್ಯಾಯವಾಗಿ ಹಾಸ್ಟೆಲ್ ಹೆಸರು ಬೀದಿಗೆ ಬಂತಲೆ. ನಿನ್ ಫ್ರೆಂಡ್ ಹರಿಣಿಗೆ ಫೋನ್ ಮಾಡಿ ಕೇಳು, ಆ ವಾರ್ಡನ್ ಕತೆ ಏನಾಯ್ತು ಅಂತ.
ಓಕೆ. ಹಲೋ ಹರಿಣಿ, ಇವತ್ತಿನ ನ್ಯೂಸ್ ಗೊತ್ತಾಯ್ತಾ?
ನಾನೇ ನಿಂಗೆ ಫೋನ್ ಮಾಡಬೇಕು ಅಂತ ಇದ್ದೆ ಕಣೆ. ನಿಂಗಂತೂ ಹಾಲು ಕುಡ್ದ ಸಂತೋಷ ಆಗಿರ್ಬೇಕಲ್ವಾ?
ಹಾಲ ಅಮೃತನೇ ಬಂದು ನನ್ನ ಕುಡಿಯೋದಂಗಿತ್ತು ಕಣೆ. ಅದ್ ಸರಿ, ವಾರ್ಡನ್ ಅರೆಸ್ಟ್ ಮಾಡಿದ್ರಾ?
ವಾರ್ಡನ್ನು ಓಡೋಗಿದ್ದಾರಂತೆ ಕಣೆ, ಹುಡ್ಕಾಟ ನಡೆಸ್ತಿದ್ದಾರೆ. ನಿನ್ಗೆ ಮೊದ್ಲೇ ಗೊತ್ತಿತ್ತಾ?
ಇಲ್ಲಪ್ಪ, ಆದ್ರೆ ನಿನ್ನೆಯಿಂದ ಏನೋ ಒಂದ್ ಮಾಡ್ಬೇಕಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತಿದ್ವಿ ಕಣೆ.
ಕೊಡಿಲಿ. ಹಲೋ, ನಮ್ಮ ಅಮೃತ ಅಮೃತ ಕುಡ್ದೋಷ್ಟು ತೇಲಾಡ್ತಿದ್ದಾಳೆ ಕಣೆ. ನಿನ್ನೆ ಅಂತೂ ಕರೆಂಟ್ ಹೊಡೆದಿರೋ ಕಾಗೆ ತರ ಆಡ್ತಿದ್ಲು.
ಎಲ್ಲದಕ್ಕೂ ಒಂದ್ ಟೈಮ್ ಬರ್ಬೇಕು ಕಣೆ. ನಾನು ಅವಳಿಗೆ ಹೇಳಿದ್ದೆ ಒಂದ್ ಸ್ವಲ್ಪ ದಿವಸ ಸುಮ್ಮನೆ ಇರು ಅಂತ. ಅವಳು ಒಳ್ಳೆ ಬಾಲ ಸುಟ್ಟ ಬೆಕ್ಕಿನ ತರ ಓಡಾಡ್ತಾ ಇರ್ತಾಳೆ.
ತಗೋ.
ಓಕೆ ಅರಣಿ, ನಾಳೆ ಸಿಗ್ತ್ಯಾ? ಜಾಸ್ತಿ ಫೋನಲ್ಲಿ ಮಾತಾಡೋದು ಬೇಡ, ನಾಳೆ ಸಿಕ್ತಾಗ ಎಲ್ಲ ಡೈರೆಕ್ಟ್ ಆಗಿ ಹೇಳ್ತೀನಿ.
ಸರಿ ಕಣೆ, ನಾಳೆ ಸಿಗ್ತೀನಿ. ನನ್ಗಂತೂ ಹಾಸ್ಟೆಲ್ ಬಗ್ಗೆ ನ್ಯೂಸ್ ಬಂದ ತಕ್ಷಣ ಒಂದು ಗ್ಲಾಸ್ ಹಾಲು ಕುಡ್ದು ಸಂತೋಷ ಆಯ್ತು. ಸದ್ಯ ನಾನಂತೂ ಹಾಸ್ಟೆಲ್ಗೆ ಹೋಗೋದು ತಪ್ಪಲ್ಲ. ಸರಿ ಕಣೆ, ಬಾಯ್.
ಅಯ್ಯೋ, ನೀನ್ ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡ, ಬಿ ಹ್ಯಾಪಿ.
ಸಾರಿ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರೂ ಪರವಾಗಿಲ್ಲ, ನಾನ್ ಇನ್ಮೇಲೆ ಹಾಸ್ಟೆಲ್ ಇರಲ್ವಲ್ಲ, ಅಷ್ಟು ಸಾಕು ನನ್ಗೆ. ಇನ್ನೊಂದ್ ಸ್ವಲ್ಪ ದಿನ ಕಣೆ, ಈ ನ್ಯೂಸ್ ಫುಲ್ ವೈರಲ್ ಆಗುತ್ತೆ. ನಾನಂತೂ ಒಂದ್ ವಾರ ಯಾರ್ ಕಣ್ಗೂ ಕಾಣಿಸಲ್ಲ. ನಿಂಗೆ ಗೊತ್ತಲ್ಲ ಈ ಮೀಡಿಯಾದವ್ರ ಬುದ್ಧಿ, ಒಂದ್ ಸ್ವಲ್ಪ ಸಿಕ್ಕಿದ್ರೆ ಸಾಕು ಚಾನಲ್ ಕರ್ಕೊಂಡೋಗಿ ತಿರ್ಗಾ ಮರ್ಗ ಕೇಳಿದ ಪ್ರಶ್ನೆನೆ ಕೇಳಿ ತಲೆ ಚಿಟ್ಟಿಡಿಸ್ಬಿಡ್ತಾರೆ. ಇಲ್ಲ ನೋಡು, ಇವತ್ತಿಂದ ನನ್ನ ಫೋನ್ ಸ್ವಿಚ್ ಆಫ್.
ಮತ್ತೆ ಫೋನು?
ನನ್ನ ಹತ್ರ ಆಲ್ಟರ್ನೇಟ್ ನಂಬರ್ ಇದೆಯಲ್ಲ. ಸರಿ ಬಾ ಹೋಗೋಣ.
ಕೊನೆಗೂ ನನ್ನ ಕೂಗ ದೇವ್ರಿಗೆ ಕೇಳಿಸ್ತು.
ಕೊನೆಗೂ ನನ್ ಕೂಗ ದೇವ್ರು ಕೇಳಿಸ್ತು.
Thank you God.
Thank you God, thank you God.
ಅಲ್ಲ, ನಗು ಇರ್ಲಿ ಒಂಚೂರು.
ಆಗ್ಲಿಲ್ಲ ಕಣೆ, ಸರಿಯಾಗ ವಿಡಿಯೋದಲ್ಲಿ ಗುಚ್ಚಕ್ ಆಗ್ಲಿಲ್ಲ ಕಣೆ.
ಹಾ, ಕರೆಕ್ಟ್. ಹಾ,
ನಾನೇನೋ ಟೈಮ್ ಪಾಸ್ಗೆ ಅಂತ ತಿನ್ಕೊಂಡ್ ಕೂತಿದ್ನಾ, ಟಿವಿ ಹಾಕ್ಬೇಕು ಅಂತ ಅನಿಸ್ತು.
ಕರೆಕ್ಟ್ ಕರೆಕ್ಟ್. ಹಾ ಹಾ
ಹಾಕ್ ನೋಡಿದ್ರೆ ನಿಮ್ ಹಾಸ್ಟೆಲ್ ಕರ್ಮಕಾಂಡದ ಬಗ್ಗೆ ಬರ್ತಿತ್ತು.
ಹಾ ಹಾ, ವೆರಿ ಗುಡ್.
ನನಗೆ ಒಂದ್ ಕ್ಷಣ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಇಷ್ಟೇ.
ಸರಿಯಾಗ ವಿಡಿಯೋದಲ್ಲಿ ಯಾರು ಇದ್ದಾರೆ ಅಂತ ಗುಚ್ಚಕ್ ಆಗ್ಲಿಲ್ಲ ಕಣೆ. ನಾನೇನೋ
ಅಲ್ಲ, ನಗು ನಗ್ತಾನೆ. ಹಾ, ರೆಡಿ, ಆಕ್ಷನ್.
ಸರಿಯಾಗ ವಿಡಿಯೋದಲ್ಲಿ ಯಾರು.
ರಾತ್ರಿ ಹುಡುಗರು ಹುಡುಗಿರ್ನ ಮೀಟ್ ಮಾಡಕ್ ಬರೋರು.
ಎಷ್ಟೋ ಸಲ ರಾತ್ರಿ ಹುಡುಗರು ಹುಡುಗಿರನ್ನ ಮೀಟ್ ಮಾಡಕ್ ಬರೋರು.
ವಾರ್ಡನ್ ಅಂತೂ ಕೇರೆ ಮಾಡ್ತಿರ್ಲಿಲ್ಲ.
ವಾರ್ಡನ್ ಅಂತೂ ಕೇರೆ ಮಾಡ್ತಿರ್ಲಿಲ್ಲ.
ಒಂದ್ ವೇಳೆ ವಾರ್ಡನ್ ಏನಾದ್ರು ಕಿರಿಕ್ ಮಾಡ್ಬಿಟ್ರೆ ಫಾಸ್ಟ್ ಆಗಿ ಕಣ್ಮುಂದೆ.
ಒಂದ್ ವೇಳೆ ವಾರ್ಡನ್ ಅಂದೆ, ಒಂದ್
ಹಾ, ಕರೆಕ್ಟ್. ವಾರ್ಡನ್ ಏನಾದ್ರು ಕಿರಿಕ್ ಮಾಡ್ಬಿಟ್ರೆ
ವೇಳೆ ವಾರ್ಡನ್ ಏನಾದ್ರು ಕಿರಿಕ್ ಮಾಡ್ಬಿಟ್ರೆ 500 ರೂಪಾಯಿ ತೋರಿಸಿ ಆಟಿಟ್ಯೂಡ್ ಮುಖ ತಿರ್ಸ್ಕೊಂಡು ಹೋಗೋರ್ ಕಣೆ.
500 ರೂಪಾಯಿ ತೋರಿಸಿ ಆಟಿಟ್ಯೂಡ್ ಅಲ್ಲಿ ಮುಖ ತಿರುಗಿಸ್ಕೊಂಡು ಹೋಗೋರು ಕಣೆ. ಅಲ್ಲ, ಮುಖ ತಿರ್ಗಿಸ್ಕೊಂಡು ಹೋಗೋರು ಕಣೆ.
ಆಟಿಟ್ಯೂಡ್ ಮುಖ ತಿರ್ಸ್ಕೊಂಡು ಹೋಗೋರ್ ಕಣೆ.
ಹಾ, ಹಿಂಗಲ್ಲ, ಇದು ನಿಮ್ದು ಮುಖ ತಿರುಗಿಸ್ಕೊಂಡು ಹೋಗೋರು ಕಣೆ.
ಮುಖ ತಿರ್ಸ್ಕೊಂಡು ಹೋಗೋರ್ ಕಣೆ.
ಹಾ, ಕರೆಕ್ಟ್. ಹಾ, ಹುಡುಗಿರ್ನ ಬೈಕಲ್ಲಿ ಕೂರಿಸ್ಕೊಂಡು, ಟೂ ವೀಲರಲ್ಲಿ ಕೂರಿಸ್ಕೊಂಡು ಎಲ್ಲ ಕತೆ ಹೇಳ್ತಾರೆ.
ಹುಡುಗಿರ್ನ ಟೂ
ಅದಲ್ಲ, ಕತೆ ಹೇಳುವಾಗಿಲ್ಲ. ಹುಡುಗರನ್ನ ಟೂ ವೀಲರಲ್ಲಿ ಕೂರಿಸ್ಕೊಂಡು,
ಹುಡುಗಿರ್ನ ಟೂ ವೀಲರ್ ಮೇಲೆ ಕೂರಿಸ್ಕೊಂಡು, ಸಿಗರೇಟ್ ಸೇದ್ಕೊಂಡು,
ಸಿಗರೇಟ್ ಸೇದ್ಕೊಂಡು, ಅದೇ ಇದರಲ್ಲಿ ಇದು ನವರಸದಲ್ಲಿ ಅದ್ಭುತ ರಸ ಬರುತ್ತೆ. ಅದ್ಭುತ ರಸ ಅದಲ್ಲ,
ಹುಡುಗಿರ್ನ ಟೂ ವೀಲರ್ ಮೇಲೆ ಕೂರಿಸ್ಕೊಂಡು ತಾನು ಸಿಗರೇಟ್ ಸೇದೋದಲ್ದೆ ಹುಡುಗಿರ್ಗ ಅವ್ರಿಗೂ ಸೇರ್ಸಿ ರೋಡಲ್ಲಿ ನಡು ರಸ್ತೆಯಲ್ಲಿ ಕಿಸ ಕಿಸ ಅಂತ ನಗೋರ್ ಕಣೆ.
ಹಾ, ಅದೇ ಎಕ್ಸ್ಪ್ರೆಷನ್ ಕರೆಕ್ಟ್. ಹಾ, ಅವ್ರಿಗೂ ಸೇರಿಸಿ. ಹಾ, ನಡು ರಸ್ತೆಯಲ್ಲಿ. ಹಾ, ಓಕೆ ಸರಿ, ಓಕೆ. ಏನು
ಮಿಡ್ ನೈಟ್ ಹುಡುಗರು ಮಿಡ್ ನೈಟ್ ಅಂದ್ರೆ ಹುಡುಗಿರ್ನ ಮೀಟ್ ಮಾಡಕ್ ಬರೋ
ಮೀಟ್ ಮಾಡಕ್ ಬರೋರು ಎಲ್ಲ ಸರ್ಪ್ರೈಸು.
ಹುಡುಗರು ಹುಡುಗಿರ್ನ ಮಿಡ್ ನೈಟ್ ಅಲ್ಲಿ ಹುಡುಗರು ಹುಡುಗಿರ್ನ ಮಿಡ್ ನೈಟ್ ಅಲ್ಲಿ ಮೀಟ್ ಮಾಡಕ್ ಬರೋರು.
ಮೀಟ್ ಮಾಡಕ್ ಬರೋರು ಅದ್ಭುತ ರಸ ಎಲ್ಲಾನು.
ಹುಡುಗರು ಹುಡುಗಿರ್ನ ಮಿಡ್ ನೈಟ್ ಅಲ್ಲಿ ಮೀಟ್ ಮಾಡಕ್ ಬರೋರು.
ಹಾ, ಕರೆಕ್ಟ್ ಕರೆಕ್ಟ್.
ಕೊಂಡ್ರೆ 500 ರೂಪಾಯಿ ನೋಟ್ ತೋರಿಸಿ ಆಯ್ತು ಮುಖ ತಿರುಗಿಸ್ಕೊಂಡು ಹೋಗೋರು. ನಿಂಗ್ ಗೊತ್ತಾ, ಮಧ್ಯರಾತ್ರಿಲಿ
ಅಲ್ಲ, ನಿಂಗೆ ಗೊತ್ತಾ, ಟೂ ವೀಲರ್ ಮೇಲೆ ಹೆಣ್ಮಕ್ಳನ್ನ ಕೂರಿಸಿ,
ನಿಂಗ್ ಗೊತ್ತಾ ನಿಂಗ್ ಗೊತ್ತಾ ಟೂ ವೀಲರ್ ಮೇಲೆ ಹೆಣ್ಮಕ್ಳನ್ನ ಕೂರಿಸಿ ತಾನೂ ಸಿಗರೆಟ್.
ಅದು ಅದು ಕಣ್ಣು ಹೋಯ್ತು ಪೂರ್ತಿ.
ನಿಂಗ್ ಗೊತ್ತಾ ಟೂ ವೀಲರ್ ಮೇಲೆ
ಹ್ಮ್
ನಿಂಗ್ ಗೊತ್ತಾ ಟೂ ವೀಲರ್ ಮೇಲೆ ಹೆಣ್ಮಕ್ಳನ್ನ ಕೂರಿಸ್ಕೊಂಡು, ನಿಂಗ್ ಗೊತ್ತಾ ಟೂ ವೀಲರ್ ಮೇಲೆ ಹೆಣ್ಮಕ್ಳನ್ನ ಕೂರಿಸ್ಕೊಂಡು ತಾನು ಸಿಗರೆಟ್ ಸೇದೋದಲ್ದೆ ಅವ್ರಿಗೂ ಸಿಗರೆಟ್ ಸೇದ್ಸಿ ರೋಡಲ್ಲಿ ಕಿಸ ಕಿಸ ಅಂತ ನಗೋರ್ ಕಣೆ.
ಅದು ಚಿತ್ರ ಬರಬೇಕು, ಚಿತ್ರ ಕಣ್ಣು. ಹ್ಮ್ ಹ್ಮ್ ನಡು ರಸ್ತೆ.
ನಡು ರಸ್ತೆಯಲ್ಲಿ ಕಿಸ ಕಿಸ ಅಂತ ನಗೋರ್ ಕಣೆ.
ಹ್ಮ್ ಓ,
ಓ ಗಾಡ್, ನನ್ಗಂತೂ ನೋಡಿ ನೋಡಿ ಸಾಕಾಗೋಯ್ತು ಕಣೆ.
ನೋಡಿ ನೋಡಿ ಸಾಕಾಗಿ ಹೋಗಿತ್ತು ಕಣೆ. ಹಾ, ಆ ಎಂಡಲ್ಲಿ ಕಣ್ಣು ಮಾತ್ರ ಕಣ್ಣಿಂದನೇ ಚಿತ್ರ
ಓ ಗಾಡ್, ನನ್ಗಂತೂ ನೋಡಿ ನೋಡಿ ಸಾಕಾಗೋಗಿತ್ತು ಕಣೆ.
ಬನ್ನಿ ಹಾ
ಓ ಗಾಡ್, ನಂಗಂತೂ ನೋಡಿ ನೋಡಿ ಸಾಕಾಗೋಗಿತ್ತು ಕಣೆ,
ಹಾ, ಆ ವಾಯ್ಸ್ ಎಣಿಸ್ಬೇಡಿ, ಕಣ್ಣು ಎಣಿಸ್ಬೇಡಿ.
ಸಾಕಾಗೋಗಿತ್ತು ಕಣೆ.
ಸರಿ, ಎಣಿಸ್ಬೇಡಿ.
ರೋಲಿಂಗ್.
ಆಕ್ಷನ್.
ಕೊನೆಗೂ ಎಲ್ಲದಕ್ಕೂ ಹಾ,
ಅಲ್ಲ, ಓ I can't ಅದು ಅಲ್ಲ. Ready, action.
O I can't, ನನ್ಗದು
ಕೆಳಗಡೆಯಿಂದ ಕೈ ತಗೊಳ್ಳಿ. Ready, action.
O I can't, ನನ್ಗದನ್ನ ನೋಡಿ ನೋಡಿ ಸಾಕಾಗೋಗಿತ್ತು ಕಣೆ. ಕೊನೆಗೂ ಎಲ್ಲದಕ್ಕೂ ಇದೇಶ್ರೀ ಆಡಿದ್ರಲ್ಲ
ಆ ಪವರ್ ಹೋಯ್ತು, ಮೊದಲಿನ ಪವರ್ ಇತ್ತು ಗೊತ್ತಾ ಡೈಲಾಗ್ ತಗೊಂಡಿದ್ದು.
ಹಾ,
ಹಂಗಾಯ್ತು ಹಿಂಗಾಯ್ತು, ಕೊನೆಗೂ ಎಲ್ಲದಕ್ಕೂ ಇದಿಷ್ಟು ಆಡ್ಬಿಟ್ರು.
ಕೊನೆಗೂ ಎಲ್ಲದಕ್ಕೂ ಇದೇಶ್ರೀ.
ಹಾ, ರೆಡಿ, ಆಕ್ಷನ್. ಅಲ್ಲಿ ನಿಲ್ಬೇಕು ಇಲ್ಲಿ. ಏನ್ ಪ್ಲೇಸ್ ಕೊಡ್ತಿದ್ದಾರೆ, ನಾವು ಹೋಗ್ಬಿಡೋಣ ಎಲ್ಲಾದ್ರೂ ಅಂತ ಹೋಗೋದಲ್ಲ, ಹಂಗೆ ಹೋಗ್ಬಾರ್ದು. ಎಷ್ಟು ಕ್ಯಾಚ್ ಮಾಡೋಕ್ಕಾಗುತ್ತೋ ಇಲ್ಲಿವರೆಗೆ ಇಲ್ಲಿವರೆಗೇ ಹೋಗ್ಬೇಕು ನೀನು.
ಜೀವನ ಗಾಳಿ ಕಣೆ, ನೀರಿನ ಮೇಲಿನ ಗುಳ್ಳೆ ತರ ಯಾವಾಗ ಟುಸ್ ಅಂತ ಹೊಡೆಯುತ್ತೋ ಗೊತ್ತಿಲ್ಲ.
ಗೊತ್ತಿಲ್ಲ ನೋಡಲ್ಲಿ, ನಿಂಗೆ ಗೊತ್ತಿಲ್ಲ ಅಂತ ಕಾಲೆಲ್ಲ ಹಿಂಗ ಫಿನಿಶಿಂಗ್ ಎಲ್ಲದಕ್ಕೂ ಯಾವಾಗ ಹೊಡೆದೋಗುತ್ತೋ ಗೊತ್ತಿಲ್ಲ, ಫಿನಿಶ್ ಅದು ಯಾವಾಗ ಹೊಡೆದೋಗುತ್ತೋ ಗೊತ್ತಿಲ್ಲ, ಹಿಂಗೆಲ್ಲ ನಿಲ್ಬಾರ್ದು. ಫಿನಿಶಿಂಗ್ ಇದೆ.
ಜೀವನ ಅಲ್ಲ ಗಾಳಿ ಕಣೆ, ನೀರಿನ ಮೇಲಿನ ಗುಳ್ಳೆ ತರ ಯಾವಾಗ ಟುಸ್ ಅನ್ನೋತೋ ಗೊತ್ತಿಲ್ಲ.
ಹಾ, ಕರೆಕ್ಟ್. ಹಾ, ವಾಪಸ್ ಅವಳ ಹತ್ರ ಹೋಗು ಟಕ್ ಅಂತ. ಹಾ, ಆ ಕಡೆಯಿಂದಾನೆ ಹೋಗ್ಲಿ, ಹೋಗ್ಲಿ ಅಲ್ವಾ ಆ ಕಡೆಯಿಂದಾನೆ.
ಈ ಕಡೆ
ಹಾ, ಹೋಗು ಹೋಗು.
ಹಿಂಗೆ ಹಿಂಗೆ ಹೋಗು, ಹಿಂಗೆ ಹೋಗು.
ಹಾ, ಹಿಂಗೆ ಹೋಗೋದ್ರೆ ನೀನು ಫುಲ್ ಸಜೆಷನ್ ಬಾರ್ದು. ಯಾವ ಗೊತ್ತಿಲ್ಲ. ಫಸ್ಟ್
ಜೀವನ ಅನ್ನೋದು ಆಗುತ್ತಾನೆ ನೀರಿನ ಮೇಲಿನ ಗುಳ್ಳೆ ತರ, ಯಾವಾಗ ಟಿಸ್ ಅನ್ನೋದು ಗೊತ್ತಿಲ್ಲ.
ಮುಂದೆ ಬಾ, ಇನ್ನು ಪೊಸಿಷನ್ ನೋಡು, ಅಲ್ಲಿ ಬರ್ಬೇಡ.
ಇದು ಕಲಿಗಾಲ ಕಣೆ, ಇದು ಕಲಿಗಾಲ ಕಣೆ.
ಹಾ, ಹೋಗು, ಹತ್ರ ಹೋಗು.
ಇಲ್ಲಿ ಮಾಡಿದ್ ಇಲ್ಲೇ ಸಿಗುತ್ತೆ,
ಇಲ್ಲೇ ಸಿಗುತ್ತೆ.
ಇಲ್ಲೇ ಸಿಗುತ್ತೆ.
ನೀನ್ ಹೇಳಿ ಒಂದಿನನೂ ಆಗಿಲ್ಲ ನೋಡು.
ನೀನ್ ಹೇಳಿ ಒಂದ್ ದಿನನೂ ಆಗಿಲ್ಲ ನೋಡು.
ಹಾ, ಅದಕ್ಕೆ ಹೇಳೋದು ತಾಳಿದವನು ಬಾಳಿ, ಅವಳನ್ನೇ ನೋಡು.
ಅದಕ್ಕೆ ಹೇಳುದು, ಅದಕ್ಕೆ ಹೇಳುದು ತಾಳಿದವನು ಬಾಳಿಯಾನು ಅಂತ.
ಹಾ, ಅನ್ಯಾಯವಾಗಿ ನಿಮ್ಮ ಹೋಟ್ಲ್ ಹೆಸರು ಬೀದಿಗೆ ಬಂತಲ್ಲ.
ಕೊನೆಗೂ ಅನ್ಯಾಯವಾಗಿ ಹಾಸ್ಟೆಲ್ ಬೀದಿಗೆ ಬಂತಲ್ಲ.
ಆ ವಾರ್ಡನ್ ಕತೆ ಏನಾಯ್ತು ಅಂತ ನೀನ್ ಫೋನ್ ಮಾಡಿ ಹರಿಣಿ ಕೇಳು.
ಆ ವಾರ್ಡನ್ ಕತೆ ಏನಾಯ್ತು ಅಂತ ನಿನ್ ಫ್ರೆಂಡ್ ಹರಿಣಿಗೆ ಫೋನ್ ಮಾಡಿ ಕೇಳು, ಫೋನ್ ಮಾಡಿ ಕೇಳು,
ಫೋನ್ ಮಾಡಿ ಕೇಳು. ಕೇಳು ಬರಲ್ಲ, ಕೇಳು, ಈಗಲೇ ಕೇಳೋಣ.
ಫೋನ್ ಮಾಡಿ ಕೇಳು.
ಹಾ, ಅಷ್ಟೇ. ಇದು
ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ತರ ಕಣೆ.
ನನ್ನ ನೋಡ್ಕೊಂಡು
ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ತರ, ಯಾವಾಗ ತುಸ್ ಅನ್ನೋದು ಗೊತ್ತಿಲ್ಲ. ಇದು ಕಲಿಗಾಲ ಕಣೆ, ಇಲ್ಲಿ ಮಾಡಿದ್ ಇಲ್ಲೇ ಸಿಗುತ್ತೆ ನೋಡು. ನೀನ್ ನಿನ್ನೆ ತಾನೇ ಹೇಳಿದ್ದು, ಅದಕ್ಕೆ ಹೇಳುದು ಕಣೆ, ತಾಳಿದವನು ಬಾಳಿಯಾನು ಅಂತ. ಕೊನೆಗೂ ಅನ್ಯಾಯವಾಗಿ ನಿಮ್ ಹಾಸ್ಟೆಲ್ ಹೆಸರು ಬೀದಿಗೆ ಬಂತು. ನಿನ್ ಫ್ರೆಂಡಿಗೆ ಫೋನ್ ಮಾಡಿ ಕೇಳು, ಆ ವಾರ್ಡನ್ ಕತೆ ಏನಾಯ್ತು ಅಂತ.
ಓಕೆ, ಆತ ರೆಡಿ ಸರ್. ಅದು ಅವಳನ್ನು ಸ್ವಲ್ಪ ಹಾ ಮೆಲ್ಲ ಮೆಲ್ಲ ನೋಡಿ ವಾಪಸ್.
ತುಸ್ ಅನ್ನೋದು ಗೊತ್ತಿಲ್ಲ, ಯಾವಾಗ ತುಸ್ ಅನ್ನೋದು ಗೊತ್ತಿಲ್ಲ ಕಣೆ. ಇದು ಕಲಿಗಾಲ ಕಣೆ,
ಹಾ, ಕಲಿಗಾಲ ಅಂತ ಹಿಂಗ್ ಬರಲ್ಲ, ಕಲಿಗಾಲ ಕಣೆ, ಹೌದನ್ನೋ ಥರ.
ಇಲ್ಲಿ ಮಾಡಿದ್ರು ಇಲ್ಲೇ ಸಿಗುತ್ತೆ ನೋಡು. ನಿಂಗ್ ನೆನ್ನೆ ತಾನೇ ಹೇಳಿದ್ದು
ಅದು ಮುಗಿ ತುಂಬ ಬೇಡ, ಎಸ್ ಅನ್ನೋ ಥರ, ಅಥವಾ ಎಸ್ ಅನ್ನಿ. ಹಾ,
ನೋಡು. ಒಂದ್ ದಿನನೂ ಆಗಿಲ್ಲ ನೀನ್ ಹೇಳಿ
ಅದು ಒಂದೇ ನೋಡು, ಅದು ನಗ್ತಾನೆ ಇರ್ಬೇಕು.
ನೋಡು, ಒಂದ್ ದಿನನೂ ಆಗಿಲ್ಲ ನೀನ್ ಹೇಳಿ.
ಇಲ್ಲಿ ನಗು. ಹಾ,
ಅದಕ್ಕೆ ಹೇಳುದು ತಾಳಿದವನು ಬಾಳಿಯಾನು ಅಂತ.
ಅಲ್ಲಿ. ಹಾ ಹಾ, ಅದು ಅಲ್ಲಿಂದ ಹೇಗೆ ಗೊತ್ತಿದೆ?
ಕೊನೆಗೂ ಅನ್ಯಾಯವಾಗಿ ಹಾಸ್ಟೆಲ್ ಹೆಸರು ಬೀದಿಗೆ ಬಂತಲ್ಲ. ನಿನ್ ಫ್ರೆಂಡ್ ಹರಿಣಿಗೆ ಫೋನ್ ಮಾಡಿ ಕೇಳು, ಆ ವಾರ್ಡನ್ ಕತೆ.
ಅಲ್ಲ, ಕೇಳು ಬೇಡ, ಕೇಳು ಅಂದಾಗ ನಿನ್ನೆಲ್ಲ ರಿಯಾಕ್ಷನ್ ಬೇಡ. ಹಾ
ನಿನ್ ಫ್ರೆಂಡ್ ಹರಿಣಿಗೆ ಫೋನ್ ಮಾಡಿ ಕೇಳು, ಆ ವಾರ್ಡನ್ ಕತೆ ಏನಾಯ್ತು ಅಂತ.
ಹಾ ಹಾ ಹಾ, ಅದ ಖುಷಿಯಲ್ಲಿರಿ ಇಬ್ರು.
ಓಕೆ.
ಆಕ್ಷನ್.
ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ತರ,
ಅಲ್ಲ, ಕಂಟಿನ್ಯೂಟಿ ಏನಿತ್ತು ಹೇಳಿ ಹಿಂದೆ ಹೋಗಿ.
ಕೈ
ಅದಕ್ಕೆ ಹೇಳೋದು, ನಮಗೂ ನೆನಪಿರಲ್ಲ. ನೀವು ಖುಷಿಯಾಗಿರಿ ನೀವು ಹಿಂಗೆ. ಹಾ, ಆಕ್ಷನ್.
ಒಂದಿನನೂ ಆಗಿಲ್ಲ.
ಹಾ, ಕರೆಕ್ಟಾಗಿತ್ತು ಕ್ವಶನ್. ನೀನು ಹೇಳಿ.
ನೀ ಹೇಳಿ ಒಂದಿನನೂ ಆಗಿಲ್ಲ.
ಹಾ, ಅಂದ್ರೆ ನೀನು ಹೇಳಿ ಒಂದಿನನೂ ಆಗಿಲ್ಲ, ನಿನ್ನೆ ಹೇಳಿದ್ದು. ನೀನು ಹೇಳಿ.
ಅದಕ್ಕೆ
ಹಾ ಹಾ, ಓಕೆ, ಮಾಡು ಮಾಡು ಮಾಡು.
ಹಾಸ್ಟೆಲ್ ಹೆಸರು ಹಾಸ್ಟೆಲ್
ಹೇಳಿದ್ದಂತಾನೇ ಬರ್ತಾ.
ಇಲ್ಲಿ ಮಾಡಿದ್ರೆ ಇಲ್ಲೇ ಸಿಗುತ್ತೆ ನೋಡಿ.
ಹೋಗು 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 ಹೋಗು, ಹಾಕು ಹಾಕು. ಕ್ಲಾಸಿಗೆ ಬರೋದೇ ತುಂಬ ದಿನ ಆಯ್ತಲ್ಲ. ಆಕ್ಷನ್.
ಹಾಲ ಹಾಲ ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು ಕಣೆ.
ಎಕ್ಸೈಟ್ಮೆಂಟ್ ಫಾಸ್ಟ್. ಹ್ಮ್ ವಾಯ್ಸ್ ಬೇಸ್.
ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು ಕಣೆ.
ಹಾಂ ಹಾಂ ಪೂರ್ತಿ ಲೋ ಆಯ್ತು. ಎಕ್ಸೈಟ್ಮೆಂಟ್ ಅಲ್ಲ, ಅಮೃತನೇ ಬಂದು ನನ್ನ ಕುಡಿ ಅಂದಾಗಿತ್ತು ಕಣೆ.
ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು. ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು ಕಣೆ.
ಹಾಂ, ಅದು ಸ್ವಲ್ಪ ಬೇಸ್ ಮಾಡ್ಕೋಬೇಕು ಹತ್ತು ಮುಟ್ಟು.
ಹಾಲ ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು.
ಹಾಂ ಅಮೃತನೇ ಅಮೃತನೇ ಬಂದು ಒಳಗಡೆ
ಅಮೃತನೇ ಬಂದು ನನ್ನ ಕುಡಿಯಂಗಿತ್ತು ಕಣೆ.
ಕುಡಿ ಅಂದಾಗಿತ್ತು ಕಣೆ.
ಕುಡಿಯಂಗಿತ್ತು ಕಣೆ.
ಅದು ಸರಿ, ವಾರ್ಡನ್ ಅರೆಸ್ಟ್ ಮಾಡಿದ್ರಾ?
ಅಚ್ಚರಿ, ವಾರ್ಡನ್ನ ಅರೆಸ್ಟ್ ಮಾಡಿದ್ರಾ?
Okay sir. ಹಾಂ,
ಇಲ್ಲಪ್ಪ, ಆದ್ರೆ
ಆದ್ರೆ ನಿನ್ನೆಯಿಂದ ಏನೋ ಒಂದು ಮಾಡ್ಬೇಕಲ್ಲ ಅಂತ ಕಣ್ಣಿಗೆ
ನಿನ್ನೆಯಿಂದ ಏನೋ ಒಂದ್ ಮಾಡ್ಬೇಕಲ್ಲ ಅಂತ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನಿದ್ದೆ ಮಾಡ್ತಿದ್ವಿ, ನಿದ್ದೆ ಮಾಡಿಲ್ಲ ಕಣೆ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು
ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನಿದ್ದೆ ಕಾಯ್ತಾ ಇದ್ವಿ ಕಣೆ.
ಕಾಯ್ತಾ ಇದ್ವಿ ಕಣೆ. ಹಾ
ಇಲ್ಲಪ್ಪ, ಆದ್ರೆ ಏನೋ ಒಂದ್ ಮಾಡ್ಬೇಕಂತ ನಿನ್ನೆಯಿಂದ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು
ಹಾ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇದ್ವಿ ಕಣೆ.
ಕಾಯ್ತಿದ್ವಿ ಕಣೆ.
ಹಾ ಓಕೆ.
ಇಲ್ಲಪ್ಪ, ಆದ್ರೆ ಏನೋ ಒಂದ್ ಮಾಡ್ಬೇಕು ಅಂತ
ನಿದ್ದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತಿದ್ವಿ ಕಣೆ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತೀವಿ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತಿದ್ವಿ ಕಣೆ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತಿದ್ವಿ ಕಣೆ.
ಹಾ
ಇಲ್ಲಪ್ಪ, ಆದ್ರೆ ನಿನ್ನೆಯಿಂದ ಏನೋ ಒಂದ್ ಮಾಡ್ಬೇಕು ಅಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯೋಚನೆ ಮಾಡ್ತಿದ್ವಿ ಕಣೆ.
ಹಾ ರೆಡಿ ಸರ್.
ಒಂದ್ ಮಾಡ್ಬೇಕು ಅಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿದ್ದೆ ಮಾಡ್ತಿದ್ವಿ.
ಇದು ಚೆನ್ನಾಗಿದೆ, ಇದೆಲ್ರಿಗೂ ಎಂಟರ್ಟೈನ್ಮೆಂಟ್.
ಯೋಚನೆ.
ಅವಳ್ದೇಳ ಕಣ್ಣು ರಿಯಾಕ್ಟ್ ಆಗ್ಬೇಕು, ನಿನ್ಗೆ ಆಗತ್ತೆ ಅಂತ ಹೇಳ್ತಿದ್ದೀನಿ. ಕೊಡಿ ಇಲ್ಲಿ ಇಲ್ಲಿಲ್ಲ, ಇಲ್ಲಿವರೆಗೂ ಅವಳನ್ನು ನಾನು ಕಣ್ಣಲ್ಲಿ ತುಂಬಿಸ್ಕೊಂಡಿಲ್ಲ. ನಮ್ಮ ಅಮೃತ ಅಂತೂ ಇಲ್ಲಿಂದ ತುಂಬಿಸ್ಕೊಂಡೆ ಕಣ್ಣಲ್ಲಿ. ಆ ಥರ ಚೇಂಜಸ್ ಕಾಣ್ಬೇಕು ಆರ್ಟಿಸ್ಟ್ ಕಣ್ಣು.
ಪಕ್ಕದ ಮನೆಯವ್ರ ಅಮ್ಮಂಗ್ ಫೋನ್ ಮಾಡಿ,
ಏನ್ರಿ ನಿಮ್ಮ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು,
ಏನ್ರಿ ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು,
ಅವಳು ಏನಾದ್ರು ಅವ್ರ ಜೊತೆ ಸೇರ್ಕೊಂಡಿದ್ದಾಳಾ ಅಂತ ಏನೇನೋ ಮಾತಾಡ್ತಾರೆ
ಅವಳು ಏನಾದ್ರು ಅವ್ರ ಜೊತೆ ಸೇರ್ಕೊಂಡಿದಾರ ಅಂತ ಏನೇನೋ ಮಾತಾಡ್ತಾರೆ
ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ್ ಮಾತಾಡ್ತಾರೆ.
ಅಂತ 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 ಅಡ್ಗೋಡೆ ಮೇಲೆ ದೀಪ ಇಟ್ಟ ಮಾತಾಡ್ತಾರೆ.
ಅಡ್ಡಗೋಡೆ ಮೇಲೆ ದೀಪ ಅಂತ. ಅಯ್ಯೋ ನೀನ್ ಅವ್ರ ಮಾತಿಗೆಲ್ಲ ಯಾಕೆ ಇಲ್ಲ, ಅಷ್ಟು ಮಾತ್ರ ಕ್ಲೋಸ್ ಅಪ್ ತಗೊಳ್ಳೋಣ ಸರ್. ರೆಡಿ. ಆದ್ರೆ ನ್ಯೂಸ್ ಎಲ್ರಿಗೂ ಗೊತ್ತಾಗ್ತಿದೆ ಕಣೆ.
ಈಗ ನೋಡ್ದಾ, ಆದ್ರೆ ನ್ಯೂಸ್ ಎಲ್ರಿಗೂ ಗೊತ್ತಾಗ್ತಿದೆ ಅಂದ್ರೆ ನ್ಯೂಸ್ ಎಲ್ರಿಗೂ ಗೊತ್ತಾಗ್ತಿದೆ ಕಣೆ.
ಅಂದ್ರೆ ಅಂದ್ರೆ
ಈಗ ನೋಡು, ಪಕ್ಕದ ಮನೆ ಆಂಟಿಗೆ ಫೋನ್ ಮಾಡಿ.
ಇಲ್ಲ, ಈಗ ನೋಡು, ಪಕ್ಕದ ಮನೆಯವರು ಅಮ್ಮಂಗೆ ಫೋನ್ ಮಾಡಿ, ಏನ್ರಿ ನಿಮ್ಮ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು
ಈಗ ನೋಡು, ಪಕ್ಕದ ಮನೆಯವ್ರ ಅಮ್ಮಂಗ್ ಫೋನ್ ಮಾಡಿ, ಏನ್ರಿ ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು, ನಿಮ್ ಮಗ್ಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗರೇಟ್ ಹೊಡಿತಿದ್ಲಾ ಅಂತ,
ಹಾ ಹಾ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಮಾತಾಡ್ತಾರೆ.
ಸಿಗರೇಟ್ ಗಿಗರೇಟ್ ಹೊಡಿತಿದ್ಲಾ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡ್ತಾರೆ. ಛೇ,
ಅಲ್ಲ, ಹಾ ಕೇಳ್ಬೇಡ ಅಡ್.
ನಿಮ್ ಮಗ್ಳು ಅದೇ ಹಾಸ್ಟೆಲ್ ಅಲ್ವೇನ್ರಿ?
ಹಾ ಓಕೆ ರೆಡಿ. ನಿಮ್ಮ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು
ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವೇನ್ರಿ ನಿಮ್ಮ ಮಕ್ಳು ಅವ್ರ ಜೊತೆ ಸೇರ್ಕೊಂಡು
ಅಂದ್ರೆ ಅಂದ್ರೆ ಎರಡು ಸರಿ ಬರಬಾರ್ದು.
ಅವ್ರ ಜೊತೆ ನಿಮ್ಮ ಮಗಳು ಅದೇ ಹಾಸ್ಟೆಲ್,
ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಸೇತಿದ್ಲೋ ಏನೋ ಅವ್ರದ್ದು.
ನಿಮ್ಮ ಮಗಳು ಅದೇ ಹಾಸ್ಟೆಲ್ ಬನ್ರಿ, ಅವ್ರ ಜೊತೆ ಸೇರ್ಕೊಂಡು
ಅದಲ್ಲ, ಅದು ನಿಮ್ದು. ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಸೇತಿದ್ಲೋ ಏನೋ ಅವ್ರದ್ದು.
ನಿಮ್ಮ ಮಗಳು ಸಿಗರೇಟ್ ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲು, ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲೋ ಏನೋ
ಆಂಟಿ ಅಂದ್ರೆ ಹೆಂಗ್ ಮಾತಾಡೋದು? ಕಣ್ಣಲ್ಲಿ ಆಕ್ಟ್ ಮಾಡ್ಬೇಕು. ಹಾ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡ್ತಾರೆ.
ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಮಾತಾಡ್ತಾರೆ.
ಹಾ ಓಕೆ. ಸ್ವಲ್ಪ ಏಜ್ ಆದವ್ರು ಹಂಗೆಲ್ಲ ಕಣ್ಣು ಬಾಯೆಲ್ಲ ರೆಡಿ.
ಅವ್ರ ಜೊತೆ ಸೇರ್ಕೊಂಡು ನಿಮ್ ಮಗಳು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲೋ ಏನೋ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್
ಅದು ನಿಮ್ದಾಯ್ತು, ಅವ್ರದ್ದು ಬೇಕು, ಅವ್ರ ವಾಯ್ಸಲ್ಲಿ ಬೇಕು. ನಿಮ್ಮ ಮಗಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಸೇತಿದ್ಲೋ ಏನೋ.
ನಿಮ್ ಮಗಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲೋ ಏನೋ, ನಿಮ್ ಮಗಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲೋ ಏನೋ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಮಾತಾಡ್ತಾರೆ.
ಅದಲ್ಲ, ಕಣ್ಣು ಕಣ್ಣು. ನಗ್ತಾ ಇರಿ. ಆಕ್ಷನ್.
ಅಂದ್ರೆ ಎಲ್ರಿಗೂ ನ್ಯೂಸ್ ಗೊತ್ತಾಗ್ತಿದೆ ಕಣೆ. ಈಗ ನೋಡು, ಪಕ್ಕದ ಮನೆ ಆಂಟಿ ಅಮ್ಮಂಗ್ ಫೋನ್ ಮಾಡಿ, ನಿಮ್ ಮಗಳು ಅದೇ ಹಾಸ್ಟೆಲ್ ಬನ್ರಿ, ನಿಮ್ ಮಗಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲು.
ಅದಲ್ಲ, ಅವ್ರದ್ದು ಬರ್ಬೇಕು. ಏನ್ರಿ ವನಜ ಅವ್ರೆ, ನಿಮ್ಮ ಮಗಳು ಅದೇ ಹಾಸ್ಟೆಲ್ ಅಲ್ವಾ, ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಸಿಗರೇಟ್
ಏನ್ರಿ ಏನ್ರಿ ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವಾ?
ಅಲ್ಲ ಏನ್ರಿ ವನಜಮ್ಮ ಅವ್ರೇ, ತಗೊಳ್ಳಿ ಬೇಕಾರೆ.
ಏನ್ರಿ ಮಂಜಮ್ಮ ಅವ್ರೆ,
ಅದಲ್ಲ, ಅವ್ರದ್ದು ಅವ್ರದ್ದು ಮಿಮಿಕ್ರಿ ಮಾಡಿ.
ಏನ್ರಿ
ಅದಲ್ಲ, ಏನ್ರಿ ವನಜಮ್ಮ ಅವ್ರೆ,
ಮಂಜಮ್ಮ ಅವ್ರೆ,
ನಿಮ್ಮ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು?
ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು?
ಆ ಕಣ್ಣು ದೊಡ್ಡದು.
ನಿಮ್ ಮಗಳು ಅದೇ ಹಾಸ್ಟೆಲ್ ಅಲ್ವಾ ಇರೋದು?
ಅವಳು ಎಲ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಸಿಗರೇಟ್ ಸೇರ್ತಿದ್ಲೋ ಏನೋ, ಸ್ವಲ್ಪ ಓವರ್ ಮಾಡಿ.
ಅವಳು ಅವ್ರ ಜೊತೆ ಸಿಗರೇಟ್, ಅವಳು ಅವ್ರ ಜೊತೆ ಸೇರ್ಕೊಂಡು ಸಿಗರೇಟ್ ಗಿಗ್ರೇಟ್ ಹೊಡಿತಿದ್ಲೋ ಏನೋ.
ಕಣ್ಣಲ್ಲಿ ಕಣ್ಣಲ್ಲಿ
ಇಲ್ಲ ಕಣೆ ಪೂರ್ಣ, ನನ್ಗೆ ಕೆಟ್ಟ ಹೆಸರು ಬಂದ್ರು ಪರವಾಗಿಲ್ಲ, ನನಗೆ ಕೆಟ್ಟ ಹೆಸರು ಬಂದ್ರು ಪರವಾಗಿಲ್ಲ,
ಬಂದ್ರೂ ಪರವಾಗಿಲ್ಲ ನೋಡು, ಬಂದ್ರು ಅದಲ್ಲ ಬಿಸಾಕ್ಬೇಡಿ, ಬಂದ್ರೂ ಪರವಾಗಿಲ್ಲ.
ಬಂದ್ರು ಪರವಾಗಿಲ್ಲ.
ಆ ಬಂದ್ರು ಅನ್ನೋದು ಮೇನ್ ಎಳಿಬೇಕು.
ಇಲ್ಲ ಕಣೆ ಪೂರ್ಣ, ನನ್ ನಿನ್ನೆ ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರು ಪರವಾಗಿಲ್ಲ, ಬಂದ್ರು ಪರವಾಗಿಲ್ಲ,
ಬಂದ್ರೂ ಪರವಾಗಿಲ್ಲ. ನೀವು ಬಂದ್ರು ಅಂತ ಒಳಗಡೆ ತಗೋತೀರಲ್ಲ, ಬಂದ್ರೂ ಪರವಾಗಿಲ್ಲ.
ಬಂದ್ರು ಪರವಾಗಿಲ್ಲ, ಬಂದ್ರೂ ಪರವಾಗಿಲ್ಲ, ಬಂದ್ರೂ ಪರವಾಗಿಲ್ಲ.
ಅದು ಮೇನ್ ತಿಳಿಸ್ಬೇಕು ಜನರಿಗೆ, ಎಲ್ಲದಕ್ಕೂ ರೆಡಿ ಇದ್ದಲ್ಲ ಇವಳು ಅಂತ.
ಇಲ್ಲ ಕಣೆ ಪೂರ್ಣ, ಇಲ್ಲ ಕಣೆ ಪೂರ್ಣ, ನಂಗಿನ್ ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರೂ ಪರವಾಗಿಲ್ಲ,
ಬಂದ್ರೂ ಪರವಾಗಿಲ್ಲ.
ಬಂದ್ರೂ ಪರವಾಗಿಲ್ಲ, ನಾನಂತೂ ಹಾಸ್ಟೆಲ್ ಇರೋದು,
ಆ ಖುಷಿ ಅಲ್ಲಲ್ಲ ಎದುರುಗಡೆ ನಾನು ಇನ್ಮೇಲೆ ಹಾಸ್ಟೆಲಲ್ಲಿ ಇರಲ್ವ, ನನಗಷ್ಟು ಸಾಕು.
ನಾನ್ ಇನ್ಮೇಲೆ ಹಾಸ್ಟೆಲ್ ಇರೋದಲ್ಲ, ನಂಗೆ ಅಷ್ಟು ಸಾಕು.
ಕಣ್ಣಿಂದ ಆಕ್ಟ್ ಮಾಡಿ ಖುಷಿ,
ನಾನ್ ಇನ್ಮೇಲೆ ಹಾಸ್ಟೆಲ್ ಇರೋದಲ್ವ, ನಾನ್ ಇನ್ಮೇಲೆ ಆ ಹಾಸ್ಟೆಲ್ ಇರೋದಿಲ್ವಲ್ಲ, ಅಷ್ಟು ಸಾಕು ನನಗೆ.
ಅಷ್ಟು ಸಾಕು ನನಗೆ. ಸ್ಲೋ ಮಾಡ್ಕೊಳ್ಳಿ, ಲ್ಯಾಂಗ್ವೇಜ್ ಅರ್ಥ ಆಗ್ತಿಲ್ಲ.
ನಾನ್ ಇನ್ಮೇಲೆ
ನಾನು ಇನ್ಮೇಲೆ ಆ ಹಾಸ್ಟೆಲಲ್ಲಿ ಇರಲ್ವಲ್ಲ,
ಹಾಸ್ಟೆಲ್ ಇರಲ್ವಲ್ಲ, ಅಷ್ಟು ಸಾಕು.
ಅಷ್ಟು ಎದುರುಗಡೆನೆ ಫಿನಿಶಿಂಗ್, ಹಂಗೆ ರಾಂಗ್ ಫಿನಿಶಿಂಗ್ ಆಗುತ್ತೆ. ಅಷ್ಟು ಸಾಕು ಒಂದು ಫಿನಿಶಿಂಗ್.
ನಾನ್ ಇನ್ಮೇಲೆ ಹಾಸ್ಟೆಲ್ ಇರಲ್ವಲ್ಲ, ಅಷ್ಟು ಸಾಕು.
ಹಾ, ಈಗ ಟರ್ನ್ ಮತ್ತೆ ಹೋಗ್ಬೇಕು.
ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರೂ ಪರವಾಗಿಲ್ಲ, ನಾನಂತೂ ಇನ್ಮೇಲೆ.
ಪರವಾಗಿಲ್ಲ. ಅಲ್ಲೇ ನಿಲ್ಬೇಕು. ಮತ್ತೆ ಮೂಮೆಂಟ್ ಒಂದ್ಸಾರಿ ಮೂಮೆಂಟ್ ಕೊಟ್ಮೇಲೆ ಮತ್ತೆ ಕೊಡೋದಿಲ್ಲ. ಅದಕ್ಕೆ ಹೇಳ್ತೀನಿ ಕೇಳಿ, ಏನಕ್ಕೆ ಅಂತ ಹೇಳ್ತೀನಿ, ಯಾಕಂದ್ರೆ ನಿಮ್ಗೆ ಅರ್ಥ ಆಗಲ್ಲ.
ಇಲ್ಲ ಕಣೆ ಪೂರ್ಣ.
ಒಂದು ಮೂಮೆಂಟ್ ಕೊಟ್ಮೇಲೆ ಇನ್ನೊಂದು ಮೂಮೆಂಟ್ ಯಾಕೆ ಕೊಡಲ್ಲ ಅನ್ನೋದಕ್ಕೆ ಕ್ಯಾಮ್ರಾ ವೈಸ್ ಹೇಳ್ತೀನಿ. ಅಂದ್ರೆ ನಿಮ್ಗೆ ಒಂದು ಫೋಕಸ್ ಫಿಕ್ಸ್ ಮಾಡಿರ್ತಾರೆ, ಇಲ್ಲಿಯ ಫೋಕಸ್ ಇಲ್ಲಿಯ ಫೋಕಸ್, ಎರಡನೇ ಫೋಕಸ್ ಶಿಫ್ಟ್ ಮಾಡಲ್ಲ, ಒಂದು ಫೋಕಸ್ ಅಲ್ಲಿ ಮಾಡಿ ಮತ್ತೆ ಅಲ್ಲಿಗೆ. ಸೊ ಕ್ಯಾಮ್ರಾ ವೈಸ್ ನೀವು ಬರೋದು ರಾಂಗ್ ಅಂತಲ್ಲ, ಫೋಕಸ್ ಒಂದರಲ್ಲಿ ಫಿಕ್ಸ್ ಮಾಡಿರ್ತಾರೆ. ನೀವು ಇಲ್ಲಿ ಬಂದ್ರೆ ಫೋಕಸ್ ಔಟ್ ಆಗುತ್ತೆ. ಈಗ ಕ್ಯಾಮ್ರಾಗೆ ನೀವು ಹಿಂಗೆ ಮೊಬೈಲಲ್ಲಿ ಇಟ್ಕೊಂಡಿರ್ತೀರ, ಸ್ವಲ್ಪ ಏನ್ ಮಾಡಿದ್ರೆ ಬ್ಲರ್ ಆಗುತ್ತೆ ಅಷ್ಟೇ. ಅದನ್ನು ತಿಳ್ಕೊಂಡಿರ್ಬೇಕು ನೀವು. ಯಾಕಂತ ಕೇಳ್ತಾರೆ ಡೈರೆಕ್ಟರ್, ಯಾಕಮ್ಮ ಮುಂದಕ್ಕೆ ಬರಬಾರ್ದು, ಫೋಕಸ್ ಇಟ್ಟಿರ್ತೀರಲ್ಲ ಸರ್ ಅಲ್ಲಿಗೆ ಅಂತ.
ಇಲ್ಲ ಕಣೆ ಪೂರ್ಣ, ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರೂ ಪರವಾಗಿಲ್ಲ.
ಬಂದ್ರೂ ಪರವಾಗಿಲ್ಲ.
ಇಲ್ಲ ಕಣೆ ಪೂರ್ಣ, ನನಗೆ ಕೆಟ್ಟ ಹೆಸರು ಬಂದ್ರೂ ಪರವಾಗಿಲ್ಲ, ನಾನಂತೂ ಇನ್ಮೇಲೆ ಆ ಹಾಸ್ಟೆಲ್ ಇರೋದಿಲ್ವಲ್ಲ, ಇರಲ್ವಲ್ಲ.
ಅದಕ್ಕೆ ಚಂದ ಇಲ್ಲ. ನಾನು ಇನ್ಮೇಲೆ ಹಾಸ್ಟೆಲ್ ಇರಲ್ವಲ್ಲ, ನಂಗೆ ಎಷ್ಟು ಹಾಸ್ಟೆಲ್
ನಾನ್ ಇನ್ಮೇಲೆ ಹಾಸ್ಟೆಲಲ್ಲಿ ಇರಲ್ವಲ್ಲ.
ಹಾಸ್ಟೆಲ್ ನೋಡಿ ಹಿಂಗೆ ಬರ್ಬೇಕು ನೋಡಿ. ಸ್ವಲ್ಪ ದಿನದಲ್ಲಿ ಆ ನ್ಯೂಸ್ ಫುಲ್ ವೈರಲ್ ಆಗುತ್ತೆ.
ನೋಡೆ
ಅಲ್ಲ, ನೀವು ಬಂದಿದ್ದು ಫ್ರೇಮ್ ಎಂಟ್ರಿ ಸ್ಟೈಲಿಶ್ ಎಂಟ್ರಿ ಅಂತ ಇರುತ್ತೆ.
ನೋಡೆ
ಅಲ್ಲ, ನೀವು ಎಂಟ್ರಿ ಅಲ್ಲಿ ಬಂದೇ ಹೇಳಿ,
ನೋಡೆ, ಇನ್ ಸ್ವಲ್ಪ ದಿನದಲ್ಲಿ.
ಅದಲ್ಲ ಟರ್ನ್ ಪೊಸಿಷನ್ ಫಸ್ಟು ಏನು ಗೊತ್ತಾ, ನಿಮ್ಗೆ ಆ್ಯಕ್ಟಿಂಗ್ ಬರುತ್ತೆ, ನಿಮ್ಗೆ ಬೇಕಾದ ಕ್ಯಾಮ್ರಾ ಪೊಸಿಷನ್ನು, ಕ್ಯಾಮ್ರಾ ವೈಸ್ ನೋಡಿ ನೋಡಿ.
ಈ ಕಡೆ
ಅಲ್ಲ, ಈ ಕಡೆ ಕ್ಯಾಮ್ರಾ ಅಲ್ಲಿ ಈ ಕಡೆ
ನೋಡೆ,
ನೀವು ಬರೋದು ಸ್ಟೈಲ್ ಇರಬೇಕು ಸರ್. ಅದು ಹೋಗಿ ನೋಡಿ, ಈಗ ನೋಡಿ, ಯಾವಾಗಲೂ ನೀವು ಕ್ಯಾಮ್ರಾಗೆ ನೋಡಿ, ನೀವು ಬಂದಿದ್ದು ನೋಡಿ, ಇದು ಹಿಂಗಿತ್ತು, ಅದು ಇದು ಚೆನ್ನಾಗಿಲ್ಲ ಎಷ್ಟು ಫಾಸ್ಟ್ ನೋಡಿ ನೋಡಿ. ಸ್ವಲ್ಪ ದಿನದಲ್ಲಿ ಈ ನ್ಯೂಸ್ ಅಂದರೆ ಆ ಬರೋ ಸ್ಟೈಲು, ಆ ಎಂಟ್ರಿ ಕೊಡೋದು, ಅದೇ ಮೇನ್.
ಇನ್ ಸ್ವಲ್ಪ ದಿನದಲ್ಲಿ ಆ ನ್ಯೂಸ್ ಫುಲ್ ವೈರಲ್ ಆಗುತ್ತೆ.
ಬನ್ನಿ ಇಲ್ಲಿ ಹೋಗಿ ನೋಡಿ, ಎಲ್ಲಿ ನಿಂತಿದ್ದೀರಾ ನೋಡಿ, ನಾನೇ ನಿಂತಿದ್ದೆ ನೋಡಿ. ಇದು ಫೇಸ್ ಅವಳಿಗೆ ಅಕಸ್ಮಾತ್ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಅಲ್ಲಿದ್ರೆ ನೋಡಿ, ನಾನು ಅದಕ್ಕೆ ಇದು ಕೊಟ್ಟಿದ್ದೀನಿ, ಇದಕ್ಕೆ ಇದು ಕೊಟ್ಟಿದ್ದೀನಿ, ಇದು ರಾಂಗ್, ಇದು ಅಷ್ಟೇ. ನಾನು ಸುಮ್ಮನೆ ನಿಮಗೆ ಹೋಗಿ ಹೋಗಿ ಟಕ್ ಅಂತ ನಿಲ್ಲಿ, ಬನ್ನಿ ಬನ್ನಿ
ನೋಡೆ
ಹಿಂಗೆ ಮಾಡ್ಬೇಕು ನೋಡಿ, ಹಿಂಗೆ ಬಂದ್ಬಿಟ್ಟು ಇದು ಈ ಪೊಸಿಷನ್. ಹಾಂ, ಅದು ಫಾಸ್ಟಾಗಿ ಬನ್ನಿ, ಸ್ಟೈಲಿಶ್ ಆಗಿ ಟಕ್ ನಿಂತ್ಕೊಳ್ಳಿ. ಹಾಂ, ಅದೇ, ಅದು ಸ್ವಲ್ಪ ಆಚೆ ಹೋದ್ರಿ, ಕರೆಕ್ಟಾಗಿದೆ, ಸ್ವಲ್ಪ ಈ ಕಡೆ ಅಷ್ಟೇ.
ನೋಡೆ, ಇನ್ ಸ್ವಲ್ಪ
ರೆಡಿ.
ಇನ್ನೊಂದು
ಇನ್ನೊಂದು ಮಾನಿಟ್ರಾ ರೆಡಿ.
ನೋಡೆ, ಇನ್ ಸ್ವಲ್ಪ ದಿನದಲ್ಲಿ ಈ ನ್ಯೂಸ್ ಫುಲ್ ವೈರಲ್ ಆಗುತ್ತೆ.
ಹಾಂ, ಕರೆಕ್ಟ್. ಎಂಟ್ರಿ, ಎಕ್ಸಿಟ್, ಹೋಗೋದು ಬರೋದು ನೋಡಿ, ಇದೆಲ್ಲ ಸ್ಟೈಲಿಶ್ ಆಗಿ.
ಈ ನ್ಯೂಸ್ ಫುಲ್ ವೈರಲ್ ಆಗುತ್ತೆ. ನಾನಂತೂ ಒಂದ್ ವಾರ ಯಾರ ಕಣ್ಗೂ ಕಾಣಿಸ.
ಆ ಎಕ್ಸೈಟ್ಮೆಂಟ್ ಎಲ್ಲ ಹೋಯ್ತು. ಇನ್ನೊಂದು ಸ್ವಲ್ಪ ದಿನ ಕಣೆ, ಈ ನ್ಯೂಸ್ ಇವತ್ತೇ ಆಗಿರೋದು, ಹೋಗಿ ಹೋಗಿ.
ಇನ್ನೊಂದ್ ಸ್ವಲ್ಪ ದಿನ ಕಣೆ ಈ ನ್ಯೂಸ್ ಫುಲ್ ವೈರಲ್ ಆಗುತ್ತೆ.
ಹಾಂ, ಇವತ್ತೇ ಇನ್ನೂ ಆಗಿರೋದಷ್ಟೇ. ಆ್ಯಕ್ಷನ್.
ಇನ್ನೊಂದ್ ಸ್ವಲ್ಪ ದಿನ ಕಣೆ, ಈ ನ್ಯೂಸ್ ಫುಲ್ ವೈರಲ್ ಆಗುತ್ತೆ. ನಾನಂತೂ ಒಂದ್ ವಾರ ಯಾರ್ ಕಣ್ಗೂ ಕಾಣಿಸಲ್ಲ. ನಿಂಗ್ ಗೊತ್ತಾ? ಅಯ್ಯೋ, ನಿಂಗೆ ಗೊತ್ತಲ್ಲ ಈ ಮೀಡಿಯಾದವ್ರ ಬುದ್ಧಿ.
ನಿನಗೆ ಗೊತ್ತಲ್ಲ ಈ ಮೀಡಿಯಾದವರು ಹಾಂ
ಒಂದ್ ಸ್ವಲ್ಪ ಸಿಕ್ಕಿದ್ರೆ ಸಾಕು, ಚಾನಲ್ ಕರ್ಕೊಂಡು ಹೋಗಿ ತಿರ್ಗಾ ಮಾರ್ಗ ಚಾನಲ್ ಕರ್ಕೊಂಡು ಹೋಗಿ ಕೂರ್ಸಿ ತಿರ್ಗಾ ಮಾರ್ಗ ಕೇಳಿದ್ನೆ ಕೇಳಿ ತಲೆ ಚಿಟ್ರಿಡಿಸ್ಬಿಡ್ತಾರೆ ಕಣೆ,
ಚಾನಲ್ ಕರ್ಕೊಂಬಂದು ಕೂರಿಸಿ ಚಿಟ್ರಲ್ಲ ಚಿಟ್ಟಿ ಹಿಡಿಸ್ಬಿಡ್ತಾರೆ.
ಚಿಟ್ಟಿಡಿಸ್ಬಿಡ್ತಾರೆ ಕಣೆ.
ಹಾಂ, ಓಕೆ ಓಕೆ. ನನ್ನ ಯಾಕೆ ನೋಡಿದೆ? ಆ್ಯಕ್ಷನ್.
ಸಾರಿ.
ಹಾಂ, ವಾರ್ಡನ್ ಓಡ್ ಹೋಗಿದ್ದಾರಂತೆ. ಆ್ಯಕ್ಷನ್.
ವಾರ್ಡನು ಓಡೋಗಿದಾರಂತೆ.
ಓಡಲ್ಲ, ವಾರ್ಡನ್ನು ಓಡ್ ಹೋಗಿದ್ದಾರಂತೆ. ಆ್ಯಕ್ಷನ್.
ವಾರ್ಡನು ಓಡೋಗಿದಾರಂತೆ. ನಿಂಗ್
ಓಡಿ ಅಲ್ಲ ಕಣೆ, ಓ ಓ ಓಡಿ. ಆ್ಯಕ್ಷನ್.
ವಾರ್ಡನು ಓಡೋಗಿ ಸಾರಿ.
ಪರವಾಗಿಲ್ಲ ಪರವಾಗಿಲ್ಲ, ಓಡಿ. ಆ್ಯಕ್ಷನ್.
ವಾರ್ಡನು ಓಡಿ ಹೋಗಿದಾರಂತೆ. ನಿಂಗ್ ಮೊದ್ಲೇ
ಆ್ಯಕ್ಷನ್.
ವಾರ್ಡನು ಓಡಿ ಹೋಗಿದಾರಂತೆ.
ಓಡಿ ಅಲ್ಲ, ಓ ಓ. ಆ್ಯಕ್ಷನ್.
ವಾರ್ಡನು ಓಡಿ ಹೋಗಿದಾರಂತೆ.
ಓಡಿ ಕಣೆ, ಹೇಳು, ಹಂಗೆ ಹೇಳು, ಹಂಗೆ ಹೇಳು, ಹೋಗ್ಲಿ ಬಿಡು, ನನಗೆ ಲೇಟ್ ಆಗುತ್ತೆ. ನಿನ್ನನ್ನು ತಿದ್ಕೊಂಡು ಕೂತ್ಕೊಳ್ಳೋ ಕನ್ನಡ ಕ್ಲಾಸ್ ಅಲ್ಲ ಇದು. ಆ್ಯಕ್ಷನ್.
ವಾರ್ಡನು ಓಡೋಗಿ
ಹೇಳು, ಹಂಗೆ ಹೇಳು, ಓಡೋಗಿದ್ದಾರೆ.
ಗೊತ್ತಿತ್ತಾ?
One more flight ready. Action.
ವಾರ್ಡನು ಓಡೋಗಿದಾರಂತೆ ಕಣೆ. ನಿಂಗ್
ಹಾಂ, ಹುಡುಕಾಟ ಹುಡುಕಾಟ ನಡೆಸ್ತಿದ್ದಾರಂತೆ. ಆ್ಯಕ್ಷನ್.
ವಾರ್ಡನು ಓಡೋಗಿದಾರಂತೆ ಕಣೆ, ಹುಡ್ಕಾಟ ನಡೆಸ್ತಿದ್ದಾರೆ. ನಿಂಗೆ ಮೊದ್ಲೇ ಗೊತ್ತಿತ್ತಾ?
ನಡಿ.
ಅವಳ ಒಳ್ಳೆ ಬಾಲ
ಬಾಲ ಸುಟ್ಟ ಬೆಕ್ಕಿನ ಥರ ಓಡಾಡ್ತಿರ್ತಾಳೆ. ಹೋಗು ಹೋಗು. ಆ್ಯಕ್ಷನ್.
ಎಲ್ಲ.
ಈ ಕಡೆ ತಿರುಗಿದ್ದೆ, ಇವಾಗ ಈ ಕಡೆ ತಿರ್ಕೊಂಡು ಮಾತಾಡ್ಬೇಕು ಸ್ವಲ್ಪ ಸ್ವಲ್ಪ. ಆ್ಯಕ್ಷನ್.
ಸರಿ ಕಣೆ, ನಾಳೆ ಸಿಗ್ತೀನಿ.
ನೆಲ ನೋಡ್ಬೇಡ, ಈ ಕಡೆ ನೆಲ ನೋಡಬಾರ್ದು. ಆ್ಯಕ್ಷನ್.
ಸರಿ ಕಣೆ, ನಾಳೆ ಸಿಗ್ತೀನಿ.
ನೆಲ ನೋಡಬಾರ್ದು ನೋಡು, ಇದು ಸಜೆಷನ್ನು. ಈ ಕ್ಯಾಮ್ರಾದ ಕೆಳಗಡೆ ನೋಡಿದ್ರೆ ಕಣ್ ಕಾಣುತ್ತೆ ಇಷ್ಟು. ಆ್ಯಕ್ಷನ್.
ಸರಿ ಕಣೆ, ನಾಳೆ ಸಿಗ್ತೀನಿ. ನನ್ಗಂತೂ ಹಾಸ್ಟೆಲ್
ಹಾಸ್ಟೆಲ್ ಬಗ್ಗೆ ನ್ಯೂಸ್ ಬಂದಿದ್ದು. ಆ್ಯಕ್ಷನ್.
ಸರಿ ಕಣೆ, ನಾಳೆ ಸಿಗ್ತೀನಿ. ನನ್ಗಂತೂ ಹಾಸ್ಟೆಲ್ ಬಗ್ಗೆ ನ್ಯೂಸ್ ಬಂದಿದ್ದು ಒಂದ್ ಗ್ಲಾಸ್ ನಾಳೆ.
ರೆಡಿ. ಆ್ಯಕ್ಷನ್.
ಸರಿ ಕಣೆ, ನಾಳೆ ಸಿಗ್ತೀನಿ. ನನ್ಗಂತೂ ಹಾಸ್ಟೆಲ್ ಬಗ್ಗೆ ನ್ಯೂಸ್ ಕೇಳಿದ ತಕ್ಷಣ ಒಂದ್ ಗ್ಲಾಸ್ ಹಾಲು ಕುಡಿದು ಸಂತೋಷ ಆಯ್ತು.
ನಾನು ಹಾಸ್ಟ್ಲಿಗೆ ಸದ್ಯ ನಾನು ಹಾಸ್ಟ್ಲಿಗೆ ಹೋಗೋದು ತಪ್ಪಲ್ಲ. ಆ್ಯಕ್ಷನ್.
ಸರಿ ಕಣೆ.